Hi, this is Manjunath Amrutnavar and ನೀವು ನೋಡ್ತಾ ಇದ್ದೀರಾ ನನ್ನ official YouTube channel Manjunath Grammar Guru. Dear friends, ಕಳೆದ ಕ್ಲಾಸಲ್ಲಿ ಕೃದಂತಗಳ ಬಗ್ಗೆ ಮತ್ತು ತದ್ದಿತಾಂತಗಳ ಬಗ್ಗೆ ಇನ್ ಡೀಟೇಲ್ ಆಗಿ ಡಿಸ್ಕಷನ್ ಮಾಡಿದ್ದೀವಿ. ನಾನು ಕ್ಲಾಸ್ ಮಾಡುವಾಗಲೇ ಹೇಳಿದ್ದೆ, ಕೃದಂತಗಳು ಮತ್ತು ತದ್ದಿತಾಂತಗಳು ಅನ್ನುವುದು ಎರಡು ಮೋಸ್ಟ್ ಕನ್ಫ್ಯೂಸಿಂಗ್ ಟಾಪಿಕ್ಸ್ ಅಂತ ಹೇಳಿ. ಸೊ ಆ ಮೋಸ್ಟ್ ಕನ್ಫ್ಯೂಸಿಂಗ್ ಟಾಪಿಕ್ಸ್ ಆಗಿರೋದ್ರಿಂದ ಒಂದಷ್ಟು ವಿದ್ಯಾರ್ಥಿಗಳು ಏನಂತ ಹೇಳ್ತಾ ಇದ್ದಾರೆ, ಸರ್ ಒಂದಷ್ಟು ಕ್ವಶನ್ಸ್ಗಳನ್ನ ಅದರ ಮೇಲೆ ಡಿಸ್ಕಷನ್ ಮಾಡಿ, ಯಾವ ರೀತಿ ಕ್ವಶನ್ಸ್ ಬರ್ಬೋದು, ಯಾವ ರೀತಿ ಅದಕ್ಕೆ ಆನ್ಸರನ್ನು ಐಡೆಂಟಿಫೈ ಮಾಡಬೇಕು ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡಿ ಅಂತ ಕಮೆಂಟ್ ಬಂದಿರೋದ್ರಿಂದ ಇವತ್ತು ನಾವು ಮಾದರಿ ಪ್ರಶ್ನೆಗಳು ಅಂತ ಹೇಳಿ ಹತ್ತು ಪ್ರಶ್ನೆಗಳನ್ನ ಎರಡು ಟಾಪಿಕ್ ಮೇಲೆ, ಅಂದ್ರೆ ಕೃದಂತಗಳು ಮತ್ತು ತದ್ದಿತಾಂತಗಳ ಮೇಲೆ ಹತ್ತು ಪ್ರಶ್ನೆಗಳನ್ನ ಡಿಸ್ಕಷನ್ಗೆ ತಗೊಂಡ್ ಬರ್ತಾ ಇದ್ದೀನಿ. ಅದ್ರ ಜೊತೆಗೆ ಪ್ರಶ್ನೆ ಹತ್ತಾಗಿದ್ರೂ ಕೂಡ ಅಂಕವನ್ನ ಅಂಕ ಅಂತ ಬಂದಾಗ ಅಥವಾ ಮಾರ್ಕ್ಸ್ ಅಂತ ಬಂದಾಗ ನಲವತ್ತು ಅಂಕದ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಏನ್ ಸರ್ ಹತ್ತು ಪ್ರಶ್ನೆ ಅಂತ ಹೇಳ್ತಾ ಇದ್ರಿ, ನಲವತ್ತು ಅಂಕ ಅಂತ ಹೇಳ್ತಾ ಇದ್ರಿ, ಏನ್ ಹುಚ್ಚರು ಮಾಡ್ತಾ ಇದ್ದೀರಾ? ನೋ. ಒಂದು ಪ್ರಶ್ನೆಗೆ ನಾಲ್ಕು ಆಪ್ಷನ್ಸ್ಗಳಿರ್ತವೆ, ಒಂದು ಓದುವ ಒಂದು ವಿಧಾನ ಇರುತ್ತೆ. ಆಮೇಲೆ ಇದು ನನ್ನ ಸ್ವಂತ ಎಕ್ಸ್ಪೀರಿಯನ್ಸ್ ಕೂಡ, ಒಂದು ಸಜೆಷನ್ ಅಂತ ಅನ್ಕೊಳ್ಳಿ. ಒಂದು ಕ್ವಶನ್ ಪೇಪರ್ ಅನ್ನ ನಾವು ಡಿಸ್ಕಷನ್ ಮಾಡುವಾಗ ಒಂದು ಪ್ರಶ್ನೆಗೆ ನಾಲ್ಕು ಆಪ್ಷನ್ ಇರ್ತಾವಲ್ವಾ, ಆ ಪ್ರಶ್ನೆಯನ್ನ ಓದಿ ಅದಕ್ಕೆ ಉತ್ತರವನ್ನ ಹುಡುಕಿ ಆದ್ಮೇಲೆ ಸ್ಕಿಪ್ ಮಾಡಬಾರ್ದು. ಆ ಉಳಿದ ಮೂರು ಆಪ್ಷನ್ಸ್ಗಳನ್ನ ಸ್ಕಿಪ್ ಮಾಡಿ ನೆಕ್ಸ್ಟ್ ಕ್ವಶನ್ಸ್ಗೆ ಹೋಗಬಾರ್ದು. ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಒಂದು ಪ್ರಶ್ನೆ ಇರುತ್ತೆ, ಅದಕ್ಕೆ ನಾಲ್ಕು ಆಪ್ಷನ್ ಇರ್ತವೆ, ಅದಕ್ಕೆ ಉತ್ತರವನ್ನ ಹುಡುಕೊಂಡಾದ್ಮೇಲೆ ಉಳಿದ ಮೂರು ಆಪ್ಷನ್ಸ್ಗಳ ಬಗ್ಗೆಯೂ ನಾವು ಮಾಹಿತಿಯನ್ನ ಕಲೆಕ್ಟ್ ಮಾಡಬೇಕು. ಯಾಕಂತ ಹೇಳಿದ್ರೆ ನೆಕ್ಸ್ಟ್ ಟೈಮ್ ಹೇಳಿಕ್ ಬರುದಿಲ್ಲ, ಅದೇ ಆಪ್ಷನ್ಗಳ ಮೇಲೆ ಕ್ವಶನ್ ರೈಸ್ ಆದ್ರೂ ಆಗ್ಬೋದು. ಸೊ ಆ ಒಂದು ನಿಟ್ಟಿನಲ್ಲಿ ಹತ್ತು ಪ್ರಶ್ನೆಗಳನ್ನ ತೆಗೆದುಕೊಂಡ್ರೂ ಕೂಡ ನಲವತ್ತು ಅಂಕದ ಮಾಹಿತಿಯನ್ನ ಕೊಡ್ತಾ ಹೋಗ್ಬೇಕು ಅಂತ ಹೇಳಿ ಡಿಸೈಡ್ ಮಾಡಿ ಒಂದಷ್ಟು ಪ್ರಶ್ನೆ ಅಂದ್ರೆ ಹತ್ತು ಪ್ರಶ್ನೆಗಳನ್ನ ನಾವಿವತ್ತು ಮಾದರಿ ಪ್ರಶ್ನೆಗಳಾಗಿ ಆಯ್ಕೆ ಮಾಡ್ಕೊಂಡಿದೀವಿ. ಸೊ ಇದೇ ಪ್ರಶ್ನೆಗಳಲ್ಲಿಯೇ ಕೆಲವೊಂದಷ್ಟು ಪ್ರಶ್ನೆಗಳು ಈ ಹಿಂದೆ ನಡೆದಿರ್ತಕ್ಕಂಥ ಎಕ್ಸಾಮ್ ಅಲ್ಲಿ ಬಂದಿರುವಂತಹ ಕ್ವಶನ್ಸ್ಗಳಾಗಿರ್ತವೆ, ಅದು ನೆನಪಿರ್ಲಿ. ಸೊ ಮೊದಲಿಗೆ ಫಸ್ಟ್ನೇ ಕ್ವಶನ್ ಅನ್ನ ಸ್ಟಾರ್ಟ್ ಮಾಡೋದಾದ್ರೆ, ತದ್ದಿತಾಂತ ನಾಮಕ್ಕೆ ಉದಾಹರಣೆ. ತದ್ದಿತಾಂತ ನಾಮಕ್ಕೆ ಉದಾಹರಣೆ ಅಂತ ಕೇಳಿ ನಾಲ್ಕು ಆಪ್ಷನ್ ಕೊಟ್ಟಿರ್ತಾರೆ. ಒಂದನೇದ್ದು ಬಳೆಗಾರ, ಎರಡನೇದ್ದು ಸಿರಿತನ, ಮೂರನೇದ್ದು ಚಂದ್ರನಂತೆ, ನಾಲ್ಕನೇದ್ದು ಕಪ್ಪು. ಮೊದಲಿಗೆ ನನ್ನ ನನ್ನ ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ತದ್ದಿತಾಂತ ನಾಮ ಅಂದ್ರೆ ಏನು ಅಂತ ನಮಗ್ ಗೊತ್ತಿರ್ಬೇಕು. ಗೊತ್ತಿರ್ಬೇಕು ಅಂತ ಹೇಳಿದ್ರೆ ಈ ಹಿಂದೆ ನಾವು ಮಾಡಿರ್ತೀವಿ ಕ್ಲಾಸಸ್ಗಳನ್ನ, ಅವುಗಳನ್ನ ನೋಡಿದ್ರೆ ನೀವು ವಾಕ್ಯವನ್ನ ನೋಡ್ತಾ ಹೋದ್ರೆ ನಮ್ಗೆ ಅರ್ಥ ಆಗುದಿಲ್ಲ ಅಂತ ನಾನು ಪ್ರತಿ ಸಲಿನೂ ಹೇಳ್ತಾ ಬಂದಿದ್ದೀನಿ. ಸೊ ವಾಕ್ಯವನ್ನ ಬಿಟ್ಟು ಅದರ ಒಳ ಅರ್ಥ ಅಂದ್ರೆ ಈಸಿ ವೇ ಏನಾದರೂ ಇದೆಯಾ ಅದನ್ನ ನೆನ್ಪಿಟ್ಕೊಳ್ಳಿಕ್ಕೆ ಅಂತ ಹೇಳಿ ನೋಡೋದಾದ್ರೆ ತದ್ದಿತಾಂತ ನಾಮಕ್ಕೆ ಒಂದು ಈಸಿ ಟ್ರಿಕ್ ಅನ್ನ ನಾವು ಕೊಟ್ಟಿದ್ದೀವಿ. ಏನ್ ಈಸಿ ಟ್ರಿಕ್ಕು? ವ್ಯಕ್ತಿಯ ಹೆಸರುಗಳನ್ನ ಸೂಚಿಸುವಂತಹ ಶಬ್ದಗಳಿಗೆ ನಾವು ತದ್ದಿತಾಂತ ನಾಮ ಅಂತ ಹೇಳಿ ಕರಿತೀವಿ. ಸೊ ತದ್ದಿತಾಂತ ನಾಮ ಅಂತ ಈಗ ನಮ್ಗೆ ಗೊತ್ತಾಯ್ತು. ವ್ಯಕ್ತಿಯ ಹೆಸರನ್ನ ಸೂಚಿಸುವಂತಹ ಶಬ್ದಕ್ಕೆ ತದ್ದಿತಾಂತ ನಾಮ ಅಂತ ಹೇಳ್ತೀವಿ. ಅಂತ ಶಬ್ದ ಯಾವ್ದಿದೆ ಆ ಆಪ್ಷನ್ ಅಲ್ಲಿ ಅಂತ ಐಡೆಂಟಿಫೈ ಮಾಡ್ಬೇಕು. ಮೊದಲೇದ್ ನೋಡೋದಾದ್ರೆ ಬಳೆಗಾರ, ಇದು ವ್ಯಕ್ತಿ ಹೆಸರನ್ನ ಸೂಚಿಸ್ತಾ ಇದೆ. ಓಕೆ, ಮುಂದಿನ ಆಪ್ಷನ್ಗಳನ್ನು ನೋಡ್ಬೇಕು. ಸಿರಿತನ ಅನ್ನೋದು ವ್ಯಕ್ತಿ ಹೆಸರನ್ನ ಸೂಚಿಸೋದಿಲ್ಲ, ಚಂದ್ರನಂತೆ ಅನ್ನೋದು ವ್ಯಕ್ತಿ ಹೆಸರನ್ನ ಸೂಚಿಸ್ತಾ ಇಲ್ಲ, ಕಪ್ಪು ಅನ್ನೋದು ವ್ಯಕ್ತಿ ಹೆಸರನ್ನ ಸೂಚಿಸ್ತಾ ಇಲ್ಲ. ಹಾಗಿದ್ರೆ ಈ ಒಂದನೇ ಕ್ವಶನ್ಗೆ ನಮ್ಗೆ ಉತ್ತರ ಯಾವ್ದಾಗತ್ತೆ? ಬಳೆಗಾರ ಅನ್ನೋದು ತದ್ದಿತಾಂತ ನಾಮಕ್ಕೆ ಉದಾಹರಣೆ ಆಗತ್ತೆ. ಆದ್ರೆ ಈ ಮೂರು ಆಪ್ಷನ್ ಇದಾವಲ್ವಾ, ಇವು ಏನ್ ಇಂಡಿಕೇಟ್ ಮಾಡ್ತಾ ಇದ್ದಾವೆ ಅನ್ನೋದನ್ನು ಕೂಡ ನಾವು ತಿಳ್ಕೊಬೇಕಾಗತ್ತೆ. ಸಿರಿತನ ಅನ್ನುವ ಶಬ್ದ ಯಾವುದಕ್ಕೆ ಉದಾಹರಣೆ ಆಗತ್ತೆ ಅಂತ ನೋಡೋದಾದ್ರೆ ತದ್ದಿತಾಂತ ಭಾವನಾಮಕ್ಕೆ. ಏನ್ ತದ್ದಿತಾಂತ ಭಾವನಾಮ ಅಂತ ಹೇಳಿದ್ರೆ, ತದ್ದಿತಾಂತ ನಾಮ ಅಂದ್ರೆ ವ್ಯಕ್ತಿ ಹೆಸರನ್ನು ಸೂಚಿಸುವಂತ ಶಬ್ದ ಅಂತ ಹೇಳಿದ್ವಿ. ತದ್ದಿತಾಂತ ಭಾವನಾಮ ಅಂತ ಹೇಳಿದ್ರೆ ವ್ಯಕ್ತಿಯ ಸ್ಥಿತಿಯನ್ನ ಸೂಚಿಸುವಂತಹ ಶಬ್ದಗಳಿಗೆ ನಾವು ತದ್ದಿತಾಂತ ಭಾವನಾಮ ಅಂತ ಹೇಳಿ ಕರಿತೀವಿ. ಸಿರಿತನ ಅನ್ನುವುದು ವ್ಯಕ್ತಿಯ ಭಾವವನ್ನ ಸೂಚಿಸುವಂತಹ ಶಬ್ದ ಆಗಿರೋದ್ರಿಂದ ಇದು ತದ್ದಿತಾಂತ ಭಾವನಾಮ. ಚಂದ್ರನಂತೆ ಇದೆ. ಥರ್ಡ್ ಆಪ್ಷನ್ ನೋಡೋದಾದ್ರೆ ಚಂದ್ರನಂತೆ ಅಂತ ಇದೆ. ಸೊ ಈ ಚಂದ್ರನಂತೆ ಅನ್ನುವ ಶಬ್ದ ಯಾವ್ದಕ್ಕೆ ಉದಾಹರಣೆ ಆಕತ್ತಂತ ನೋಡೋದಾದ್ರೆ ತದ್ದಿತಾಂತ ಅವ್ಯಯ. ಏನ್ ತದ್ದಿತಾಂತ ಅವ್ಯಯ ಅಂದ್ರೆ ಶಬ್ದಗಳಿಗೆ ನಾವು ವಿಭಕ್ತಿ ಪ್ರತ್ಯಯಗಳನ್ನ ಆಡ್ ಮಾಡಿದಾಗ ಆಡ್ ಆಗುದಿಲ್ಲ ಅಥವಾ ಅರ್ಥ ಸರಿಯಾಗಿ ಕೊಡೋದಿಲ್ಲ, ಅಂತಹ ಶಬ್ದಗಳಿಗೆ ನಾವು ತದ್ದಿತಾಂತ ಅವ್ಯಯ ಅಂತ ಹೇಳಿ ಕರಿತೀವಿ. ಇವೆಲ್ಲವನ್ನೂ ಕೂಡ ನಾವು ತದ್ದಿತಾಂತಗಳನ್ನ ಡಿಸ್ಕಷನ್ ಮಾಡುವಾಗ ಈಸಿ ಟ್ರಿಕ್, ಶಾರ್ಟ್ ಟ್ರಿಕ್ಸ್ ಹೇಳಿದೀವಿ. ಅದನ್ನ ಕ್ಲಾಸ್ ನೋಡಿದ್ರೆ ನಿಮಗೆ ಅರ್ಥ ಆಗತ್ತೆ. ಸೊ ಲಾಸ್ಟ್ ಒನ್ ಕಪ್ಪು ಅಂತ ಇದೆ. ಇದು ಯಾವ್ದಕ್ಕೆ ಉದಾಹರಣೆ ಆಗುತ್ತೆ? ತದ್ದಿತಾಂತ ಭಾವನಾಮ. ಇದ್ಯಾವುದಕ್ಕೆ? ತದ್ದಿತಾಂತ ಭಾವನಾಮಕ್ಕೆ ಕಪ್ಪು ಅನ್ನುವುದು ಉದಾಹರಣೆ. ಹಾಗಾದ್ರೆ ಇದಕ್ಕೆ ಎಕ್ಸಾಂಪಲ್ ಯಾವುದು? ಬಳೆಗಾರ ಅನ್ನೋದು ತದ್ದಿತಾಂತ ನಾಮ ಆದ್ರ, ಸಿರಿತನ ಅನ್ನೋದು ತದ್ದಿತಾಂತ ಭಾವನಾಮ, ಚಂದ್ರನಂತೆ ಅನ್ನೋದು ತದ್ದಿತಾಂತ ಅವ್ಯಯ, ಕಪ್ಪು ಅನ್ನೋದು ತದ್ದಿತಾಂತ ಭಾವನಾಮ. ಇನ್ನೊಂದು ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಇನ್ಫಾರ್ಮೇಶನ್ ಏನಂತ ಹೇಳಿದ್ರೆ, ಈ ಎಲ್ಲಾ ಎಕ್ಸಾಂಪಲ್ಗಳು ಅಥವಾ ನಾನು ಕಳೆದ ಕೃದಂತಗಳು ಮತ್ತು ತದ್ದಿತಾಂತಗಳಲ್ಲಿ ಮಾಡಿರ್ತಕ್ಕಂತಹ ಕ್ಲಾಸಸ್ಗಳಲ್ಲಿ ಏನ್ ಎಕ್ಸಾಂಪಲ್ಸ್ಗಳನ್ನ ಬಳಸಿದ್ದೀನಲ್ವಾ, ಅದು ಯಾವುದೋ ಬೇರೆ ಯಾವುದೋ ಆಥರ್ ಬುಕ್ಕಲ್ಲಿರುವಂಥದ್ದು ಅಥವಾ ಯಾವುದೋ ಒಂದು ಬುಕ್ಕಲ್ಲಿರುವಂಥದ್ದಲ್ಲ. ಅದು ನಮ್ಮ D S C R T ಟೆಕ್ಸ್ಟ್ ಬುಕ್ ಅಲ್ಲಿ, ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ ಅಲ್ಲಿ ಬಂದಿರತಕ್ಕಂತಹ ಎಕ್ಸಾಂಪಲ್ಸ್ಗಳನ್ನೇ ನಾನು ಡಿಸ್ಕಷನ್ ಮಾಡ್ತಾ ಇರೋದು. ಅದೊಂದು ನೆನಪಿರಲಿ. ಸಾಧ್ಯವಾದ್ರೆ ಆ ಎಲ್ಲಾ ಉದಾಹರಣೆಗಳನ್ನ ಅಥವಾ ಎಕ್ಸಾಂಪಲ್ಸ್ಗಳನ್ನ ನೋಟ್ ಮಾಡಿಟ್ಕೊಳ್ಳಿ. ಸೊ ಎರಡನೇ ಪ್ರಶ್ನೆಯನ್ನು ನೋಡೋದಾದ್ರೆ, ಈ ಕೆಳಗಿನ ಯಾವುದು ಕೃದಂತ ನಾಮವಾಗಿದೆ? ಆಪ್ಷನ್ ಎ ಓಟ, ಆಪ್ಷನ್ ಬಿ ಓಡುವ, ಆಪ್ಷನ್ ಸಿ ಮಾಡದೆ, ಆಪ್ಷನ್ ಡಿ ತಿಂದು ಅಂತ ಇದೆ. ನಮಗೆ ಕೃದಂತ ನಾಮ ಅಂದ್ರೆ ಏನು ಅಂತ ಮೊದಲಿಗೆ ಗೊತ್ತಿರಬೇಕು. ಸೊ ಏನ್ ಹೇಳುತ್ತೆ ಡೆಫಿನೇಷನ್? ಡೆಫಿನೇಷನ್ ನೆನಪಿಸ್ಕೊಳಕ್ ಹೋದ್ರೆ ಸತ್ರು ನೆನಪಾಗುದಿಲ್ಲ. ಸೊ ಈಸಿ ಟ್ರಿಕ್ ಏನಾದ್ರೂ ಇದೆಯಾ? ಇದೆ. ಏನಂತ ಹೇಳಿದ್ರೆ, ವ್ಯಕ್ತಿ ಮಾಡುವಂತಹ ಕಾರ್ಯವನ್ನ ಸೂಚಿಸುವ ಶಬ್ದಗಳಿಗೆ ನಾವು ಕೃದಂತ ನಾಮ ಅಂತ ಹೇಳಿ ಕರಿತೀವಿ. ಹಂಗಂದ್ರೆ ಈ ನಾಲ್ಕು ಆಪ್ಷನ್ ವ್ಯಕ್ತಿ ಮಾಡುವಂತಹ ಕಾರ್ಯವನ್ನು ಸೂಚಿಸುವ ಶಬ್ದ ಇದೆಯಾ ಅಂತ ನೋಡೋದಾದ್ರೆ, ಓಟ ಅನ್ನೋದು ಕೆಲಸವನ್ನು ಸೂಚಿಸ್ತಾ ಇಲ್ಲ, ಮಾಡುವ ಅನ್ನೋದು ಸೂಚಿಸ್ತಾ ಇದೆ. ಆದ್ರೆ ಉಳಿದ ಆಪ್ಷನ್ಗಳನ್ನು ನಾವು ನೋಡ್ಬೇಕಾಗತ್ತೆ. ಮಾಡದೆ ಅನ್ನೋದು ಕೆಲಸವನ್ನು ಸೂಚಿಸ್ತಾ ಇಲ್ಲ, ತಿಂದು ಅನ್ನೋದು ಕೆಲಸವನ್ನು ಸೂಚಿಸ್ತಾ ಇಲ್ಲ. ಹಾಗಿದ್ರೆ ಈ ನಾಲ್ಕು ಆಪ್ಷನ್ ಅಲ್ಲಿ ಕೃದಂತ ನಾಮಕ್ಕೆ ನಮಗೆ ಉದಾಹರಣೆ ಯಾವ್ದಾಗತ್ತೆ ಅಂತ ಹೇಳಿದ್ರೆ, ಅಥವಾ ಆನ್ಸರ್ ಯಾವ್ದಾಗತ್ತೆ ಅಂತ ಹೇಳಿದ್ರೆ, ಓಡುವ ಅನ್ನುವ ಶಬ್ದ ವ್ಯಕ್ತಿ ಮಾಡುವ ಕಾರ್ಯವನ್ನ ಸೂಚಿಸುವಂತ ಶಬ್ದ ಆಗಿರೋದ್ರಿಂದ ಅದು ಕೃದಂತ ನಾಮ ಆಗಿರುತ್ತೆ. ಹೆಂಗ್ ಕಂಡಿಡಿದ್ರಿ ಸರ್? ಕೃದಂತಗಳ ಬಗ್ಗೆ ಡಿಸ್ಕಷನ್ ಮಾಡುವಾಗ ಕೃದಂತ ನಾಮ ಅಂದ್ರೆ ಏನು, ಕೃದಂತ ಭಾವನಾಮ ಅಂದ್ರೆ ಏನು, ಕೃದಂತಾವ್ಯಯ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಈಸಿ ಟ್ರಿಕ್ಸ್ ಗಳನ್ನ ತಿಳಿಸ್ಕೊಟ್ಟಿದೀವಿ. ಅದನ್ನ ನೋಡಿದ್ರೆ ನಿಮಗೆ ಈಸಿಯಾಗಿ ಅರ್ಥ ಆಗತ್ತೆ. ಇಲ್ಲಿ ಆಪ್ಷನ್ ಬಿ ಅನ್ನೋದು ಕರೆಕ್ಟ್ ಆಯ್ತು. ಎ ಅನ್ನೋದು, ಸಿ ಅನ್ನೋದು, ಡಿ ಅನ್ನೋದು ಏನ್ ಸೂಚಿಸ್ತಾ ಇದೆ ಅನ್ನೋದನ್ನು ಕೂಡ ನೋಡೋದಾದ್ರೆ, ಓಟ ಅನ್ನುವ ಶಬ್ದ ಯಾವುದಕ್ಕೆ ಉದಾಹರಣೆ ಆಗ್ತಾ ಇದೆ? ಓಟ ಅನ್ನುವ ಶಬ್ದ ಕೃದಂತ ಭಾವನಾಮಕ್ಕೆ ಉದಾಹರಣೆ ಆಗ್ತಾ ಇದೆ. ಕೃದಂತ ಭಾವನಾಮ ಏನ್ ಕೃದಂತ ಭಾವನಾಮ ಅಂತ ಹೇಳಿದ್ರೆ, ಕ್ರಿಯೆಯ ಅಥವಾ ಕ್ರಿಯೆ ಕ್ರಿಯೆಯನ್ನು ಸೂಚಿಸುವಂತ ಶಬ್ದದ ಭಾವವನ್ನ ತಿಳಿಸುವ ಶಬ್ದಗಳಾಗಿರ್ತಾವು. ಕ್ರಿಯಾಪದದ ಭಾವವನ್ನ ಸೂಚಿಸುವಂತಹ ಶಬ್ದಗಳೇ ಕೃದಂತ ಭಾವನಾಮಗಳಾಗಿರ್ತಾವು. ಓಡುವ ಅನ್ನುವ ಶಬ್ದ ಕೃದಂತ ನಾಮ ಆದ್ರ ಇದರ ಭಾವವನ್ನ ತಿಳಿಸುವಂತಹ ಶಬ್ದ ಓಟ. ಸೊ ಅದಕ್ಕಾಗಿ ಇದು ಕೃದಂತ ಭಾವನಾಮ. ತಿನ್ನುವ ಅನ್ನುವ ಶಬ್ದ ಕೃದಂತ ನಾಮವಾದ್ರ ತಿನ್ನು ತಿನ್ನುವಿಕೆ ಅನ್ನುವುದು ಕೃದಂತ ಭಾವನಾಮ ಆಗುತ್ತೆ. ಸೊ ಅದೇ ರೀತಿ ಸಿ ಆಪ್ಷನ್ ಅನ್ನು ನೋಡಿದ್ರೆ ಮಾಡದೆ, ಇದು ಏನ್ ತೋರಿಸ್ತಾ ಇದೆ ಅಂತ ಹೇಳಿದ್ರೆ ಕೃದಂತಾವ್ಯಯ. ಕೃದಂತ ಅವ್ಯಯ ಏನ್ ಕೃದಂತ ಅವ್ಯಯ ಅಂತ ಹೇಳಿದ್ರೆ, ಶಬ್ದಗಳಿಗೆ ನಾವು ವಿಭಕ್ತಿ ಪ್ರತ್ಯಯಗಳನ್ನ ಆಡ್ ಮಾಡಿದಾಗ ಆ ಶಬ್ದಕ್ಕೆ ವಿಭಕ್ತಿ ಪ್ರತ್ಯಯ ಆಡ್ ಆಗುದಿಲ್ಲ. ಅಂತ ಸಂದರ್ಭದಲ್ಲಿ ಕೃದಂತ ಅವ್ಯಯ ಅಂತ ಹೇಳಿ ಕರಿತೀವಿ. ಸರ್, ಮ್ಯಾಲೂ ಕೂಡ ವಿಭಕ್ತಿ ಪ್ರತ್ಯಯಗಳನ್ನ ಆಡ್ ಮಾಡಿದ್ರೆ ಸೇರುದಿಲ್ಲ ಅಂತ ಹೇಳಿದ್ರಿ, ಮತ್ತ ಅವಾಗ ತದ್ದಿತಾಂತ ಅವ್ಯಯ ಕಂಡುಹಿಡಿದ ಹೆಂಗ, ಕೃದಂತ ಅವ್ಯಯ ಕಂಡುಹಿಡಿದ ಹೆಂಗ ಅಂತ ಕ್ವಶನ್ ನಿಮ್ ಮೈಂಡ್ ಅಲ್ಲಿ ಬರುದಾದ್ರೆ ಈಸಿ ಐತಿ, ಕನ್ಫ್ಯೂಸ್ ಆಗ್ಬೇಡಿ. ಇದು ನಾಮಪದಕ್ಕೆ ಸಂಬಂಧಪಟ್ಟಂತಹ ಟಾಪಿಕ್ ತದ್ದಿತಾಂತ. ಕೃದಂತ ಅನ್ನೋದು ಕ್ರಿಯಾಪದಕ್ಕೆ ಸಂಬಂಧಪಟ್ಟಂತಹ ಟಾಪಿಕ್ ಆಗಿದೆ. ಸೊ ಕ್ರಿಯಾಪದಕ್ಕೆ ಆ ವಿಭಕ್ತಿ ಪ್ರತ್ಯಯಗಳನ್ನ ಆಡ್ ಮಾಡಿದಾಗ ಸೇರದೇ ಇದ್ದಾಗ ಅದು ಕೃದಂತಾವೇ ಆಗತ್ತೆ. ನಾಮಪದಕ್ಕೆ ವಿಭಕ್ತಿ ಪ್ರತ್ಯಯಗಳನ್ನ ಆಡ್ ಮಾಡಿದಾಗ ಅದು ಸೇರದೇ ಇದ್ರೆ ಅದು ತದ್ದಿತಾಂತ ಅವ್ಯಯ ಆಗುತ್ತೆ. ಇಷ್ಟೇ ಡಿಫ್ರೆನ್ಸ್ ಇರೋದು. ಸೊ ಈ ಡಿಫ್ರೆನ್ಸ್ ತಿಳ್ಕೊಬೇಕು ಅಂತ ಹೇಳಿದ್ರೆ ತದ್ದಿತಾಂತ ಮತ್ತು ಕೃದಂತಗಳ ಬಗ್ಗೆ ಚಾಪ್ಟರ್ ಇದೆ ಅಲ್ವಾ, ಕಂಪ್ಲೀಟ್ ಆಗಿ ನೋಡಿದ್ರೆ ಅರ್ಥ ಆಗತ್ತೆ. ಸೊ ಕೊನೆಯ ಆಪ್ಷನ್ ಏನಂತ ಹೇಳ್ತಾ ಇದೆ, ತಿಂದು ಅನ್ನೋದು ಇದೆ. ಇದು ಯಾವುದಕ್ಕೆ ಉದಾಹರಣೆ ಆಗುತ್ತೆ ಅಂತ ನೋಡೋದಾದ್ರೆ ಇದು ಕೂಡ ಕೃದಂತ ಅವ್ಯಯಕ್ಕೆ ಉದಾಹರಣೆ ಆಗುತ್ತೆ. ಸೊ ಎರಡು ಕೃದಂತ ಅವ್ಯಯಕ್ಕೆ ಉದಾಹರಣೆ ಆದ್ರೆ ಓಟ ಅನ್ನುವುದು ಕೃದಂತ ಭಾವನಾಮ ಆಗತ್ತೆ, ಓಡುವ ಅನ್ನುವುದು ಕೃದಂತ ನಾಮ ಆಗುತ್ತೆ. ಸೊ ಈ ರೀತಿ ನಾವು ಡಿಸ್ಕಷನ್ ಮಾಡ್ತಾ ಹೋದ್ರೆ ಯಾವುದೇ ಎಕ್ಸಾಮ್ ಅಲ್ಲಿ ಯಾವುದೇ ಕ್ವಶನ್ ಬಂದರೂ ಕೂಡ ನಮಗೆ ಈಸಿಯಾಗಿ ಅರ್ಥ ಆಗತ್ತೆ. ಸೊ ಎರಡು ಕ್ವಶನ್ ಆದ್ವು. ಈಗ ನೆಕ್ಸ್ಟ್ ಕ್ವಶನ್ ಅನ್ನು ನೋಡೋಣ. ಸೊ ಥರ್ಡ್ ಒನ್ ಅನ್ನು ನೋಡೋದಾದ್ರೆ ತದ್ದಿತಾಂತ ಭಾವನಾಮಕ್ಕೆ ಉದಾಹರಣೆ ಯಾವುದಾಗತ್ತೆ ಅಂತ ಕೇಳಿದ್ದಾರೆ. ನಾಲ್ಕು ಆಪ್ಷನ್ ಇದೆ. ಎ ಬಡತನ, ಬಿ ಮಡಿವಾಳ, ಸಿ ರಾಧೆಗಿಂತ, ಡಿ ಬರೆಯುವ. ಈ ಮೊದಲು ನಾಲ್ಕು ಆಪ್ಷನ್ಗಳನ್ನ ಡಿಸ್ಕಸ್ ಮಾಡಿಬಿಟ್ರೆ ಇದಕ್ಕೆ ಆನ್ಸರ್ ಅನ್ನ ನಾವು ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು. ಬಡತನ ಅನ್ನುವುದು ಏನನ್ನ ಇಂಡಿಕೇಟ್ ಮಾಡುತ್ತೆ ಅಥವಾ ಯಾವುದಕ್ಕೆ ಎಕ್ಸಾಂಪಲ್ ಆಗುತ್ತೆ ಅಂತ ನೋಡಿದ್ರೆ ತದ್ದಿತಾಂತ ಭಾವನಾಮಕ್ಕೆ. ಯಾವುದಕ್ಕೆ? ತದ್ದಿತಾಂತ ಭಾವನಾಮಕ್ಕೆ ಉದಾಹರಣೆ ಆಗತ್ತೆ. ಮಡಿವಾಳ ಅನ್ನೋದು ತದ್ದಿತಾಂತ ನಾಮಕ್ಕೆ ಉದಾಹರಣೆ. ತದ್ದಿತಾಂತ ನಾಮಕ್ಕೆ ಮಡಿವಾಳ ಅನ್ನೋದು ಉದಾಹರಣೆ ಆದ್ರೆ ರಾಧೆಗಿಂತ ಅನ್ನುವ ಶಬ್ದ ತದ್ದಿತಾಂತ ಅವ್ಯಯ. ತದ್ದಿತಾಂತ ಅವ್ಯಯಕ್ಕೆ ರಾಧೆಗಿಂತ ಅನ್ನುವ ಶಬ್ದ ಉದಾಹರಣೆ ಆದ್ರೆ ಬರೆಯುವ ಅನ್ನುವ ಶಬ್ದ ಕೃದಂತ ನಾಮಕ್ಕೆ ಉದಾಹರಣೆ ಆಗತ್ತೆ. ಬರೆಯುವ ಅನ್ನುವ ಶಬ್ದ ಕೃದಂತ ನಾಮಕ್ಕೆ ಎಕ್ಸಾಂಪಲ್ ಆಗುತ್ತೆ. ನೋಡಿ, ತದ್ದಿತಾಂತದ ಬಗ್ಗೆ ಕೇಳಿದ್ದಾರೆ, ಕೃದಂತದ ಆಪ್ಷನ್ ಕೂಡ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕನ್ಫ್ಯೂಸ್ ಕ್ರಿಯೇಟ್ ಮಾಡೋದು. ಸೊ ಅದಕ್ಕಾಗಿ ನಮಗೇನ್ ಗೊತ್ತಿರಬೇಕು, ಭಾವನಾಮ ಅಂದ್ರೆ ಏನು, ವ್ಯಕ್ತಿಯ ಭಾವನೆಯನ್ನು ಸೂಚಿಸುವಂತಹ ಶಬ್ದಗಳನ್ನು ನಾವು ತದ್ದಿತಾಂತ ಭಾವನಾಮ ಅಂತ ಹೇಳಿ ಕರಿತೀವಿ. ಸೊ ಬಡತನ ಅನ್ನೋದು ವ್ಯಕ್ತಿಯ ಭಾವವನ್ನು ಸೂಚಿಸುವಂತ ಶಬ್ದ ಆಗಿರೋದ್ರಿಂದ ನಮ್ಗೆ ಆನ್ಸರ್ ಯಾವ್ದಾಗುತ್ತೆ, ಎ ಅನ್ನೋದು ಮೂರನೇ ಕ್ವಶನ್ಗೆ ಆನ್ಸರ್ ಆಗತ್ತೆ. ಸೊ ಈ ನಾಲ್ಕು ಈ ಮೂರು ಆಪ್ಷನ್ಗಳಿಗೂ ಕೂಡ ನಾವು ಉತ್ತರವನ್ನ ಕಂಡುಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಫೋರ್ತ್ ಒನ್ ಅನ್ನು ನೋಡೋದಾದ್ರೆ ಇದರಲ್ಲಿ ತದ್ದಿತಾಂತ ನಾಮ ಯಾವುದು? ಮೇಲಿಂದು ತದ್ದಿತಾಂತ ಭಾವನಾಮ ಕೇಳಿದ್ರು, ಇಲ್ಲಿ ತದ್ದಿತಾಂತ ನಾಮ ಯಾವುದು ಅಂತ ಹೇಳಿ ಕೇಳ್ತಾ ಇದ್ದಾರೆ. ಸೊ ಮೊದಲಿಗೆ ನಾಲ್ಕು ಆಪ್ಷನ್ಗಳನ್ನು ನಾವು ಡಿಸ್ಕಷನ್ ಮಾಡಿಬಿಟ್ರೆ ತದ್ದಿತಾಂತ ನಾಮ ಯಾವುದು ಅಂತ ನಮಗೆ ಈಸಿಯಾಗಿ ಅರ್ಥ ಆಗತ್ತೆ. ಸೊ ಒಂದೇದೇನಿದೆ, ವಾಚಾಳಿ ಅಂತ ಇದೆ. ವಾಚಾಳಿ ಅಂತ ಹೇಳಿ ನಾವು ಯಾರಿಗೆ ಕರಿತೀವಿ? ವ್ಯಕ್ತಿಗಳಿಗೆ ಕರಿಬೇಕಲ್ವಾ. ಸೊ ಆದ್ದರಿಂದ ವ್ಯಕ್ತಿಯ ಹೆಸರನ್ನ ಸೂಚಿಸುವುದರಿಂದ ಇದು ತದ್ದಿತಾಂತ ನಾಮ.
ಸೊ ಪೇರ್ಮೆ ಅಂತ ಇದೆ ಸೆಕೆಂಡ್ ಒನ್. ಪೇರ್ಮೆ ಅನ್ನೋದು ಯಾವುದಕ್ಕೆ ಎಕ್ಸಾಂಪಲ್ ಆಗುತ್ತೆ ಅಂತ ಹೇಳಿದ್ರೆ ತದ್ದಿತಾಂತ ಭಾವನಾಮ. ಭಾವನಾಮ. ನಾ ಅಂಜಿಕೆ ಅಂತ ಇದೆ, ಇದು ಯಾವುದಕ್ಕೆ ಉದಾಹರಣೆ ಅಂತ ಹೇಳಿದ್ರೆ ಕೃದಂತ ಭಾವನಾಮ. ಭಾವನಾಮ. ಇನ್ನು ತಿನ್ನುತ್ತ ಅಂತ ಇದೆ. ತಿನ್ನುತ್ತ ಅನ್ನುವಂತ ಶಬ್ದ ಕೃದಂತ ಅವ್ಯಯ. ಯಾವುದು? ಕೃದಂತ ಅವ್ಯಯಕ್ಕೆ ಉದಾಹರಣೆ. ಆಪ್ಷನ್ ನೋಡಿ ಎಷ್ಟು ಕನ್ಫ್ಯೂಸ್ ಕೊಟ್ಟಿದ್ದಾನಂದ್ರೆ ಆಪ್ಷನ್ ಕೇಳಿರುವುದು ತದ್ದಿತಾಂತ ನಾಮ ಯಾವುದು ಅಂತ ಹೇಳಿ ಕೊಟ್ಟಿರೋ ಆಪ್ಷನ್ ಕೃದಂತ ಅವ್ಯಯನು ಕೊಟ್ಟಿದ್ದಾನೆ, ಕೃದಂತ ಭಾವನಾಮನು ಕೊಟ್ಟಿದ್ದಾನೆ, ತದ್ದಿತಾಂತ ಭಾವನಾಮನು ಕೊಟ್ಟಿದ್ದಾನೆ. ಸೊ ಈ ರೀತಿಯಾಗಿ ಕನ್ಫ್ಯೂಸ್ ಮಾಡ್ಲಿಕ್ಕೆ ಕೃದಂತಗಳನ್ನ ಮತ್ತು ತದ್ದಿತಾಂತಗಳನ್ನ ಮಿಕ್ಸಪ್ ಮಾಡಿ ಕೊಡ್ತಾರೆ. ನಮಗೆ ಅದ್ರ ಕಾನ್ಸೆಪ್ಟ್ ಗೊತ್ತಿತ್ತು ಅಂತ ಹೇಳಿದ್ರೆ ಕಾನ್ಸೆಪ್ಚುಯಲಿ ಆಗಿ ನಾವು ಅದನ್ನ ಐಡೆಂಟಿಫೈ ಮಾಡ್ಬೋದು. ಸೊ ನಮಗೆ ಈಗ ಗೊತ್ತಾಯ್ತು ತದ್ದಿತಾಂತ ನಾಮ ಅಂದ್ರೆ ವಾಚಾಳಿ ಅನ್ನೋದು. ಆನ್ಸರ್ ಯಾವುದು? ಎ ಅನ್ನೋ ಆಪ್ಷನ್ ನಮಗೆ ಆನ್ಸರ್ ಆಗಿ ಸಿಗತ್ತೆ. ಸೊ ಇದು ಮೂರು ಮತ್ತು ನಾಲ್ಕಾದ್ರೆ ಐದು ಮತ್ತು ಆರನೇ ಕ್ವಶನ್ ಅನ್ನ ಡಿಸ್ಕಸ್ ಮಾಡೋಣ. ಸೊ ಫಿಫ್ತ್ ಒನ್ ಅನ್ನ ನೋಡೋದಾದ್ರೆ ತದ್ದಿತಾಂತ ಅವ್ಯಯಕ್ಕೆ ಉದಾಹರಣೆ ನಾಲ್ಕು ಆಪ್ಷನ್ ಅನ್ನ ಕೊಟ್ಟಿದ್ದಾರೆ. ಆನ್ಸರ್ ಅನ್ನ ನೋಡೋದಕ್ಕಿಂತ ಮುಂಚೆ ಕ್ಲಾಸ್ ಯಾರಿಗೆಲ್ಲ ಇಷ್ಟ ಆಗ್ತಾ ಇದೆ ದಯವಿಟ್ಟು ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಸಾಧ್ಯವಾದಷ್ಟು ನಿಮ್ಮ ಫ್ರೆಂಡ್ಸ್ಗೆ ಮತ್ತು ಗ್ರೂಪ್ಗೆ ಎಲ್ಲ ಕಡೆಯಲ್ಲೂ ವಿಡಿಯೋನ ಶೇರ್ ಮಾಡಿ. ಅದ್ರ ಜೊತೆಗೆ ಕ್ಲಾಸ್ ಹೇಗೆ ಅನಿಸ್ತಾ ಇದೆ ಅನ್ನೋದ್ರ ಬಗ್ಗೆ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಯನ್ನ ತಿಳಿಸಿ. ಸೊ ಫಿಫ್ತ್ ಒನ್ ಏನ್ ಹೇಳ್ತಾ ಇದೆ? ತದ್ದಿತಾಂತ ಅವ್ಯಯಕ್ಕೆ ಉದಾಹರಣೆ. ಆಪ್ಷನ್ ಎ ಮಾಲೆಗಾರ್ತಿ, ಆಪ್ಷನ್ ಬಿ ನೋಟ, ಆಪ್ಷನ್ ಸಿ ಶಾಲೆಯವರೆಗೆ, ಡಿ ಆಪ್ಷನ್ ಜಾಣತನ. ಮೊದಲಿಗೆ ಆನ್ಸರ್ನ ಡೈರೆಕ್ಟ್ ಕಂಡುಹಿಡಿಯೋದಕ್ಕಿಂತ ನಾಲ್ಕು ಆಪ್ಷನ್ಗಳನ್ನ ಡಿಸ್ಕಸ್ ಮಾಡೋಣ. ಸೊ ಮಾಲೆಗಾರ್ತಿ ಅನ್ನೋದು ಯಾವುದಕ್ಕೆ ಉದಾಹರಣೆ ಆಗುತ್ತೆ ಅಂತ ಹೇಳಿದ್ರೆ ತದ್ದಿತಾಂತ ನಾಮ. ತದ್ದಿತಾಂತ ನಾಮಕ್ಕೆ ಮಾಲೆಗಾರ್ತಿ ಅನ್ನೋದು ಎಕ್ಸಾಂಪಲ್ ಆದ್ರೆ, ನೋಟ ಅನ್ನುವುದು ಕೃದಂತ ಭಾವನಾಮ. ಯಾವುದಕ್ಕೆ? ಕೃದಂತ ಭಾವನಾಮ. ಶಾಲೆಯವರೆಗೆ ಅನ್ನೋದು ತದ್ದಿತಾಂತ ಅವ್ಯಯ. ತದ್ದಿತಾಂತ ಅವ್ಯಯಕ್ಕೆ ಉದಾಹರಣೆ ಆದ್ರೆ ಜಾಣತನ ಅನ್ನೋದು ತದ್ದಿತಾಂತ ಭಾವನಾಮ. ತದ್ದಿತಾಂತ ಭಾವನಾಮಕ್ಕೆ ಉದಾಹರಣೆ ಜಾಣತನ ಅನ್ನೋ ಶಬ್ದ ಆಗತ್ತೆ. ಕ್ವಶನ್ ಏನಿದೆ? ತದ್ದಿತಾಂತ ಅವ್ಯಯಕ್ಕೆ ಯಾವ್ದು ಉದಾಹರಣೆ ಆಗತ್ತೆ ಅಂತ ಕೇಳಿದ್ದಾರೆ. ಅವ್ಯಯಕ್ಕೆ ಯಾವ್ದು ಉದಾಹರಣೆ ಆಗ್ತಾ ಇದೆ? ಸಿ ಅನ್ನುವಂತ ಆಪ್ಷನ್, ಅಂದ್ರೆ ಶಾಲೆಯವರೆಗೆ ಅನ್ನುವ ಶಬ್ದ ತದ್ದಿತಾಂತ ಅವ್ಯಯಕ್ಕೆ ಉದಾಹರಣೆ ಆಗ್ತಾ ಇದೆ. ಈ ರೀತಿಯಾಗಿ ನಾಲ್ಕು ಆಪ್ಷನ್ಗಳನ್ನ ನಾವು ಡಿಸ್ಕಸ್ ಮಾಡಿದ್ರೆ ಮೈಂಡ್ ಅಲ್ಲಿ ಫಿಕ್ಸ್ ಆಗಿ ಉಳಿಯುತ್ತೆ. ಯಾವುದೇ ವಿಷಯವನ್ನ ನಾವು ಈ ತರ ಡಿಸ್ಕಷನ್ ಮಾಡೋದ್ರಿಂದ ಕಲಿತಂತ ವಿಷಯ ತುಂಬಾ ದಿನದವರೆಗೂ ಮೈಂಡ್ ಅಲ್ಲಿ ಫಿಕ್ಸ್ ಇರುತ್ತೆ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ನೆನಪು ಅಂತ ಕೊಟ್ಟಿದ್ದಾರೆ. ಈ ನೆನಪು ಅನ್ನೋದಕ್ಕೆ ಸರಿ ಹೊಂದುವಂತ ಉತ್ತರವನ್ನ ಅಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿ ಹಿರಿಮೆ ಅನ್ನುವಂತ ಶಬ್ದಕ್ಕೆ ಸರಿ ಹೊಂದುವಂತ ಉತ್ತರವನ್ನ ನಾವು ಐಡೆಂಟಿಫೈ ಮಾಡಬೇಕು. ಆಪ್ಷನ್ಗಳನ್ನ ಬರೀಲಿಕ್ಕೆ ಹೋಗಿಲ್ಲ, ಜಸ್ಟ್ ಹಾಗೆ ಡಿಸ್ಕಷನ್ ಮಾಡೋಣ. ನೆನಪು ಅನ್ನುವುದು ಯಾವುದಕ್ಕೆ ಉದಾಹರಣೆ ಆಗುತ್ತೆ? ಕೃದಂತ ಭಾವನಾಮಕ್ಕೆ ಉದಾಹರಣೆ ಆಗುತ್ತೆ. ಅದೇ ರೀತಿ ಇದು ಅಂದ್ರೆ ಹಿರಿಮೆ ಅನ್ನುವ ಶಬ್ದ ಯಾವುದಕ್ಕೆ ಉದಾಹರಣೆ ಆಗುತ್ತೆ ಅನ್ನೋದನ್ನ ಕಂಡುಕೋಬೇಕು. ಸೊ ಯಾವುದಕ್ಕೆ ಉದಾಹರಣೆ ಆಗುತ್ತೆ ಅಂತ ನೋಡೋದಾದ್ರೆ ತದ್ದಿತಾಂತ ಭಾವನಾಮ, ತದ್ದಿತಾಂತ ಭಾವನಾಮಕ್ಕೆ ಉದಾಹರಣೆ ಆಗುತ್ತೆ. ಈ ರೀತಿಯಾಗಿಯೂ ಕೂಡ ಕ್ವಶನ್ ರೈಸ್ ಆಗುವಂತ ಸಾಧ್ಯತೆ ಇರೋದ್ರಿಂದ ಈ ರೀತಿಯಾದಂತಹ ಮಾದರಿ ಪ್ರಶ್ನೆಗಳನ್ನ ನಾವು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಹೇಳಲಿಕ್ಕೆ ಬರುವುದಿಲ್ಲ, ಇದೆಲ್ಲ ರಿಟರ್ನ್ ಅಲ್ಲಿ ಯಾವ್ದ್ರ ಯಾವ್ದ್ರಲ್ಲಿ ಬರ್ಬೋದು ಅಂತ ಹೇಳಿದ್ರೆ ಕೆ ಪಿ ಎಸ್ ಸಿ ಅವರು ನಡೆಸುವ ಕನ್ನಡ ಕಡ್ಡಾಯ ಪರೀಕ್ಷೆಯಲ್ಲಿ ರಿಟರ್ನ್ ಇರುತ್ತೆ, ಅವಾಗ ಇಂಥ ಕ್ವಶನ್ಗಳು ಬರುವಂತ ಸಾಧ್ಯತೆ ಇರುತ್ತೆ. ಅದ್ರ ಜೊತೆಗೆ G P S T R ಅಲ್ಲೂ ಕೂಡ ರಿಟರ್ನ್ ಇರೋದ್ರಿಂದ ಈ ರೀತಿಯಾಗಿ ನಾವು ಬರೆಯುವಂತಹ ಸಂದರ್ಭ ಬಂದಾಗ ಕ್ವಶನ್ಸ್ಗಳು ಈ ರೀತಿ ಬರುವಂತ ಸಾಧ್ಯತೆ ಇರುತ್ತೆ. ಇನ್ನ ಇದೇ ರೀತಿ ಕೊಟ್ಟು ಆಪ್ಷನ್ಗಳನ್ನ ಕೊಟ್ಟಿರ್ತಾರೆ, ನಾವು ಐಡೆಂಟಿಫೈ ಮಾಡ್ಬೇಕಾಗಿರತ್ತೆ. ಸೊ ಅದು ಯಾವುದೇ ರೀತಿ ಕ್ವಶನ್ ಕೊಟ್ಟರು ಕೂಡ ನಮಗೆ ಉತ್ತರ ಬರಬೇಕು ಅಷ್ಟೇ ನಮ್ಮ ಕಾನ್ಸೆಪ್ಟ್. ಸೊ ಅದಕ್ಕೆ ಉತ್ತರ ಬರಬೇಕು ಅಂತ ಹೇಳಿದ್ರೆ ಅವೇ ಯಾವುದು ತದ್ದಿತಾಂತಗಳು ಮತ್ತು ಕೃದಂತಗಳ ಬಗ್ಗೆ ಕ್ಲಾಸಸ್ಗಳನ್ನ ನೋಡಿದ್ರೆ ಈಸಿಯಾಗಿ ಆನ್ಸರ್ ಅನ್ನ ಮಾಡ್ಬೋದು. ಸೊ ಸೆವೆಂತ್ ಒನ್ ಏನ್ ಹೇಳ್ತಾ ಇದೆ, ಸಿರಿತನ ಅನ್ನುವಂಥದ್ದು ತದ್ದಿತಾಂತ ಭಾವನಾಮವಾದ್ರೆ ಮಾಟ ಅನ್ನುವುದು ಯಾವುದಕ್ಕೆ ಉದಾಹರಣೆ ಆಗಿದೆ ಅಂತ ಹೇಳಿ ಕೇಳಿದ್ದಾರೆ. ಸೊ ಮಾಟ ಅನ್ನುವ ಶಬ್ದ ಕೃದಂತ ಭಾವನಾಮಕ್ಕೆ ಉದಾಹರಣೆಯಾಗಿದೆ. ಯಾವುದಕ್ಕೆ? ಕೃದಂತ ಭಾವನಾಮಕ್ಕೆ ಮಾಟ ಅನ್ನುವಂತಹ ಶಬ್ದ ಉದಾಹರಣೆಯಾಗಿದೆ. ಸೊ ಈ ರೀತಿಯಾಗಿ ಕ್ವಶನ್ಗಳು ರೈಸ್ ಆಗುವ ಸಾಧ್ಯತೆ ಇರೋದ್ರಿಂದ ಪ್ರಾಕ್ಟೀಸ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈಗ ನೆಕ್ಸ್ಟ್ ಕ್ವಶನ್ಸ್ಗಳನ್ನ ನೋಡೋಣ. ಸೊ ಎಂಟನೇ ಪ್ರಶ್ನೆಯನ್ನ ನೋಡೋದಾದ್ರೆ ನಡೆಯುತ್ತ ಅಂತ ಇದೆ, ಕೃದಂತಾವ್ಯಯವಾಗಿದೆ, ಪಟ್ಟಣದವರೆಗೆ ಅನ್ನೋದು ಏನಾಗುತ್ತೆ ಅಂತ ಹೇಳಿ ಕೇಳಿದ್ದಾರೆ. ಸೊ ಇವೆಲ್ಲ ಪ್ರಶ್ನೆಗಳು ಎಂತವು ಅಂತ ಹೇಳಿದ್ರೆ ಸಂಬಂಧವನ್ನ ಸೂಚಿಸುವಂತಹ ಪ್ರಶ್ನೆಗಳಾಗಿರ್ತವೆ. ಇದಕ್ಕೂ ಇದಕ್ಕೂ ಇರ್ತಕ್ಕಂತಹ ಸಂಬಂಧದ ಆಧಾರದ ಮೇಲೆ ಇದಕ್ಕೂ ಇದಕ್ಕೂ ಸಂಬಂಧವನ್ನು ನಾವು ಕಲ್ಪಿಸಬೇಕಾಗತ್ತೆ. ಸೊ ನಡೆಯುತ್ತಾ ಅನ್ನುವುದಕ್ಕೆ ಯಾವುದಕ್ಕೆ ಎಕ್ಸಾಂಪಲ್ ಆಗಿದೆ? ಕೃದಂತಾವ್ಯಯಕ್ಕೆ ನಡೆಯುತ್ತಾ ಅನ್ನುವ ಶಬ್ದ ಎಕ್ಸಾಂಪಲ್ ಆದ್ರೆ ಪಟ್ಟಣದವರೆಗೆ ಅನ್ನುವ ಶಬ್ದ ಯಾವುದಕ್ಕೆ ಉದಾಹರಣೆ ಆಕತ್ತೆ ಅನ್ನೋದನ್ನ ನಾವು ಐಡೆಂಟಿಫೈ ಮಾಡ್ಬೇಕು. ಯಾವುದಕ್ಕೆ ಉದಾಹರಣೆ ಆಗುತ್ತೆ ಅದು? ತದ್ದಿತಾಂತ ಅವ್ಯಯ. ತದ್ದಿತಾಂತ ಅವ್ಯಯಕ್ಕೆ ಪಟ್ಟಣದವರೆಗೆ ಅನ್ನುವ ಶಬ್ದ ಉದಾಹರಣೆ ಆಗಿರುತ್ತೆ. ಸೊ ಇವೆರಡಕ್ಕೂ ಮಧ್ಯೆ ಇರ್ತಕ್ಕಂಥ ಸಂಬಂಧ ನಮಗೆ ಅರ್ಥ ಆಯ್ತು ಅಂದ್ರೆ ಮುಂದಿನದಕ್ಕೆ ನಾವು ಆನ್ಸರ್ ಅನ್ನ ಐಡೆಂಟಿಫೈ ಮಾಡಬಹುದು. ಸೊ ಅದೇ ರೀತಿ ನೆಕ್ಸ್ಟ್ ಒನ್ ನೋಡೋದಾದ್ರೆ ಓಡು ಅನ್ನುವಂಥ ಶಬ್ದ, ಓಟ ಅನ್ನುವಂಥ ಶಬ್ದ, ನೆನೆ ಅನ್ನುವಂಥ ಶಬ್ದವನ್ನ ಕೊಟ್ಟಿದ್ದಾರೆ. ನೆಕ್ಸ್ಟ್ ಖಾಲಿ ಬಿಟ್ಟಿದ್ದಾರೆ. ಸೊ ಇಲ್ಲಿ ಯಾವ ಶಬ್ದವನ್ನ ಹಾಕಿದ್ರೆ ಉತ್ತರ ಕರೆಕ್ಟ್ ಆಗುತ್ತೆ ಅನ್ನೋದು ನಮಗೆ ಗೊತ್ತಿಡಿಬೇಕು ಅಥವಾ ಕಂಡು ಹಿಡಿಬೇಕು. ನಮಗೆ ಕಂಡು ಹಿಡಿಬೇಕು ಅಂತ ಹೇಳಿದ್ರೆ ಇವೆರಡಕ್ಕೂ ಇರುವಂತಹ ಸಂಬಂಧವನ್ನ ನಾವು ನೋಡಬೇಕು. ಸಂಬಂಧ ಏನೇ ತೋರಿಸ್ತಾ ಇದೆ?
ಓಡು ಅನ್ನುವುದು ಕ್ರಿಯಾಪದವಾಗಿದೆ. ಆ ಕ್ರಿಯೆಯ ಭಾವವನ್ನ ಸೂಚಿಸುವಂತ ಶಬ್ದ ಓಟ ಆಗಿದೆ. ಈಗ ಎರಡಕ್ಕೂ ಸಂಬಂಧ ಗೊತ್ತಾಯ್ತು ನಮ್ಗೆ. ಓಡು ಅನ್ನುವುದು ಕ್ರಿಯಾಪದ, ಆ ಕ್ರಿಯಾಪದದ ಭಾವವನ್ನು ಸೂಚಿಸುವಂಥದ್ದು ಓಟ ಅಂತ ಆಗಿದೆ. ಸೊ ನೆನೆ ಅನ್ನುವುದು ಕ್ರಿಯಾಪದ, ಈ ನೆನೆ ಅನ್ನುವ ಕ್ರಿಯಾಪದದ ಭಾವವನ್ನು ಸೂಚಿಸುವಂತ ಶಬ್ದವನ್ನು ನಾವು ಐಡೆಂಟಿಫೈ ಮಾಡಬೇಕು. ಹಾಗಿದ್ರ ನೆನೆ ಅನ್ನುವುದು ಕ್ರಿಯಾಪದವಾದ್ರ ಇದರ ಭಾವವನ್ನು ಸೂಚಿಸುವ ಪದ ಏನಾಗುತ್ತೆ ಗೊತ್ತಾ? ನೆನಪು. ನೆನಪು ಅನ್ನುವುದು ನೆನೆ ಎನ್ನುವ ಕ್ರಿಯಾಪದದ ಭಾವವನ್ನು ಸೂಚಿಸ್ತಾ ಇದೆ. ಹಾಗಿದ್ರೆ ಯಾವುದಕ್ಕೆ ಎಕ್ಸಾಂಪಲ್ ಇವೆರಡು? ಯಾವುದಕ್ಕಂತ ಹೇಳಿದ್ರೆ ಇದು ಕೃದಂತ ಭಾವನಾಮ, ಭಾವನಾಮ ಇದು ಕೂಡ ಕೃದಂತ ಭಾವನಾಮವನ್ನ ಸೂಚಿಸುತ್ತೆ. ಸರ್ ಹೆಂಗ್ ಕಂಡುಹಿಡಿದ್ರಿ? ಯಾವ ಶಬ್ದ ಕ್ರಿಯಾಪದದ ಭಾವವನ್ನ ಸೂಚಿಸುತ್ತೋ ಆ ಶಬ್ದಕ್ಕೆ ನಾವು ಕೃದಂತ ಭಾವನಾಮ ಅಂತ ಹೇಳಿ ಕರಿತೀವಿ. ಓಡು ಅನ್ನುವುದು ಕ್ರಿಯಾಪದವಾಗಿದೆ, ಅದರ ಭಾವವನ್ನ ಸೂಚಿಸುವ ಶಬ್ದ ಓಟ, ಆ ಓಟ ಅನ್ನುವುದು ಕೃದಂತ ಭಾವನಾಮ. ಅದೇ ರೀತಿ ನೆನೆ ಅನ್ನುವುದು ಕ್ರಿಯಾಪದವಾಗಿದೆ, ಇದರ ಭಾವವನ್ನ ಸೂಚಿಸುವ ಶಬ್ದ ನೆನಪು, ಈ ನೆನಪು ಅನ್ನುವುದು ಕೃದಂತ ಭಾವನಾಮಕ್ಕೆ ಉದಾಹರಣೆಯಾಗಿದೆ. ಸೊ ಈ ರೀತಿ ನಮಗೆ ಸಂಬಂಧ ಗೊತ್ತಾದಾಗ ಉತ್ತರವು ಕೂಡ ಈಸಿಯಾಗಿ ಐಡೆಂಟಿಫೈ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಲಾಸ್ಟ್ ಒನ್ ನೋಡೋದಾದ್ರೆ ಬಳೆಗಾರ, ಬಳೆಗಾರ ಇಲ್ಲಿ ಬಳೆಗಾರ್ತಿ, ಇವೆರಡಕ್ಕೂ ಸಂಬಂಧವನ್ನ ಮೊದಲು ಐಡೆಂಟಿಫೈ ಮಾಡ್ಬೇಕು ನಾವು. ಏನ್ ಹೇಳ್ತಾ ಇದೆ? ಬಳೆಗಾರ ಅಂತ ಇದೆ, ಇಲ್ಲಿ ಬಳೆಗಾರ್ತಿ ಅಂತ ಇದೆ. ಎರಡಕ್ಕೂ ನಡುಕಿನ ಸಂಬಂಧ ಏನ್ ಗೊತ್ತಾ? ಇಲ್ಲಿ ಲಿಂಗವನ್ನ ಭೇದಿಸಿ ಕೊಟ್ಟಿದ್ದಾರೆ, ಅಂದ್ರೆ ಲಿಂಗಕ್ಕೆ ವ್ಯತ್ಯಾಸ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಸ್ತ್ರೀ ಪುಲ್ಲಿಂಗ ಕೊಟ್ರ ಇಲ್ಲಿ ಸ್ತ್ರೀಲಿಂಗವನ್ನ ಕೊಟ್ಟಿದ್ದಾರೆ. ಅದೇ ರೀತಿ ಒಕ್ಕಲಿಗ ಅನ್ನುವುದು ಪುಲ್ಲಿಂಗ ಆದ್ರ ಅದಕ್ಕೆ ಸಂಬಂಧಪಟ್ಟಂತಹ ಸ್ತ್ರೀಲಿಂಗ ಶಬ್ದವನ್ನು ನಾವು ಬರೀಬೇಕು. ಈ ಒಕ್ಕಲಿಗ ಅನ್ನೋದರ ಸ್ತ್ರೀಲಿಂಗ ರೂಪ ಏನಾಗುತ್ತೆ? ಒಕ್ಕಲಗಿತ್ತಿ. ಒಕ್ಕಲ ಗಿತ್ತಿ ಅನ್ನೋದು ಸ್ತ್ರೀಲಿಂಗ ರೂಪವಾಗುತ್ತೆ. ಹಾಗಿದ್ರೆ ಯಾವುದಕ್ಕೆಲ್ಲ ಎಕ್ಸಾಂಪಲ್ ಇವೆಲ್ಲ ಇವೆಲ್ಲ ಯಾವ ವಿಷಯಕ್ಕೆ ಎಕ್ಸಾಂಪಲ್ ಆಗ್ ಆಗ್ತಾವನ್ನು ನೋಡೋದಾದ್ರೆ ಬಳೆಗಾರ, ಬಳೆಗಾರ್ತಿ, ಒಕ್ಕಲಿಗ, ಒಕ್ಕಲಿಗಿತ್ತಿ ಅನ್ನುವ ನಾಲ್ಕು ಶಬ್ದಗಳು ಯಾವುದಕ್ಕೆ ಎಕ್ಸಾಂಪಲ್ ಆಗತ್ತ ಅಂದ್ರೆ ತದ್ದಿತಾಂತ ನಾಮಗಳಿಗೆ ಉದಾಹರಣೆಗಳಾಗಿವೆ. ನಾನು ತದ್ದಿತಾಂತ ನಾಮ ಹೇಳುವಾಗ ವ್ಯಕ್ತಿಯ ಹೆಸರನ್ನ ಸೂಚಿಸುವಂತಹ ಶಬ್ದಗಳು ತದ್ದಿತಾಂತ ನಾಮಗಳಾಗ್ತಾವು ಅಂತ ಹೇಳಿದ್ದೆ. ಮತ್ತು ಅದ್ರ ಜೊತೆಗೆ ಇನ್ನೂ ಒಂದು ಪಾಯಿಂಟ್ ಹೇಳಿದ್ದೆ, ಅದರಲ್ಲಿ ಸ್ತ್ರೀಲಿಂಗವನ್ನು ನೋಡ್ಬೋದು ನಾವು, ಪುಲ್ಲಿಂಗವನ್ನು ನೋಡ್ಬೋದು ಅಂತ ಹೇಳಿದ್ದೆ. ಸೊ ಬಳೆಗಾರ ಅನ್ನೋದು ಪುಲ್ಲಿಂಗ ಆದ್ರೆ ಬಳೆಗಾರ್ತಿ ಅನ್ನೋದು ಸ್ತ್ರೀಲಿಂಗ ರೂಪವಾಗಿದೆ. ಒಕ್ಕಲಿಗ ಅನ್ನೋದು ಪುಲ್ಲಿಂಗ ಆದ್ರೆ ಒಕ್ಕಲಗಿತ್ತಿ ಅನ್ನೋದು ಸ್ತ್ರೀಲಿಂಗ ರೂಪವನ್ನು ತೋರಿಸ್ತಾ ಇದೆ. ಸೊ ಕೃದಂತಗಳು ಅಥವಾ ತದ್ದಿತಾಂತಗಳ ಮೇಲೆ ಅಷ್ಟೇ ಅಲ್ಲ, ಅವುಗಳ ಎಕ್ಸಾಂಪಲ್ ಆಧಾರದ ಮೇಲೆ ಲಿಂಗವನ್ನ ವ್ಯತ್ಯಾಸ ಮಾಡಿ ಕೂಡ ಕೇಳುವಂತ ಸಾಧ್ಯತೆ ಇರುತ್ತೆ. ಸೊ ಈ ರೀತಿಯಾಗಿ ಪ್ರಶ್ನೆಗಳು ಬರುವಂತಹ ಸಾಧ್ಯತೆ ಇರುತ್ತೆ. ಯಾವೆಲ್ಲ ಎಕ್ಸಾಮ್ ಅಂತ ಹೇಳಿದ್ರೆ ವಿ ಎ ವಿಲೇಜ್ ಅಕೌಂಟೆಂಟ್ ಆಗಿರ್ಬೋದು, ಪಿ ಡಿ ಒ ಆಗಿರ್ಬೋದು, ಟಿ ಇ ಟಿಗೆ just near T E T exam ಇದೆ. ಸೊ ಆ ಟಿ ಇ ಟಿಯಲ್ಲೂ ಕೂಡ ಶಬ್ದ ಕ್ವಶನ್ಗಳು ರೈಸ್ ಆಗುವ ಸಾಧ್ಯತೆ ಇದೆ. ಅದೇ ರೀತಿ G P S T R ಆಗಿರ್ಬೋದು, ಎಚ್ ಎಸ್ ಟಿ ಆರ್ ಆಗಿರ್ಬೋದು, ಇನ್ನು ವಿವಿಧ ರೀತಿಯಾದಂಥ ಕೆ ಪಿ ಎಸ್ ಸಿ ಅವರು ನಡೆಸುವ ಗ್ರೂಪ್ ಬಿ ಎಕ್ಸಾಮ್ ಆಗಿರ್ಬೋದು, ಈ ರೀತಿ ಎಲ್ಲ ಎಕ್ಸಾಮ್ಗಳಲ್ಲೂ ಕೂಡ ಕಮ್ಯುನಿಕೇಶನ್ ಪೇಪರಲ್ಲಿ ಬರ್ತಕ್ಕಂತಹ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ನಾವು ಡಿಸ್ಕಸ್ ಮಾಡಿದ್ದೀವಿ. ಸೊ ಹತ್ತೇ ಪ್ರಶ್ನೆಗಳಿದ್ರೂ ಕೂಡ ನಲವತ್ತು ಅಂಕಕ್ಕೆ ಸಹಾಯವಾಗುವಂತಹ ಇನ್ಫಾರ್ಮೇಷನ್ನ ಕೊಡಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅನ್ನುವಂಥ ಆಪ್ಷನ್ನ ಆಯ್ಕೆ ಮಾಡಿಕೊಂಡ್ರೆ ನಾವು ಮಾಡುವಂಥ ಎಲ್ಲ ಕ್ಲಾಸಸ್ಗಳು ನಿಮಗೆ ನೋಟಿಫೈ ಆಗ್ತಾ ಇರುತ್ತೆ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಾಧ್ಯವಾದಷ್ಟು ಶೇರ್ ಮಾಡಿ. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೊಂದು ಹೊಸ ಟಾಪಿಕ್ ಒಂದಿಗೆ ಮತ್ತೆ ಸಿಗೋಣ. Until bye, have a nice day.